ಕ್ರಿಕೆಟಿಗನನ್ನು ಬಿಟ್ಟಿಲ್ಲ ಮತಾಂತರದ ಕರಿಛಾಯೆ. ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗನಿಗೆ ಮತಾಂತರಕ್ಕೆ ಒತ್ತಡ. ಅಫ್ರಿದಿಯಿಂದ ಇಸ್ಲಾಂಗೆ ಮತಾಂತರ ಆಗುವಂತೆ ಆಮಿಷ. ಇಸ್ಲಾಂಗೆ ಮತಾಂತರ ಆಗುವಂತೆ ಶಾಹಿದ್ ಅಫ್ರಿದಿ ಹೆಚ್ಚಿನ ಒತ್ತಡ ಹೇರುತ್ತಿದ್ದರು ಎಂದು ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ದಾನಿಶ್ ಕನೇರಿಯಾ ಹೇಳಿದ್ದಾರೆ. ದಾನಿಶ್ ಕನೇರಿಯಾ ತಮ್ಮ ಕ್ರಿಕೆಟ್ ವೃತ್ತಿ ಬದುಕಿನ ವೇಳೆ ಪಾಕ್ನಲ್ಲಿ ಅವರನ್ನ ನಡೆಸಿಕೊಂಡ ರೀತಿಯ ಕುರಿತು ಮತ್ತೆ ಧ್ವನಿ ಎತ್ತಿದ್ದಾರೆ. ಸದ್ಯ ಅಮೆರಿಕದಲ್ಲಿ ವಾಸಿಸುತ್ತಿರುವ ಕನೇರಿಯಾ ಅವರು ವರದಿಗಾರರೊಂದಿಗೆ ಮಾತನಾಡಿ, ಪಾಕ್ ತಂಡದಲ್ಲಿ ತಾರತಮ್ಯ ನೀತಿಯಿಂದಾಗಿ ನನಗೆ ಸಿಗಬೇಕಾದ ಗೌರವ ಸಿಕ್ಕಿರಲಿಲ್ಲ. ಧರ್ಮದ ಕಾರಣಕ್ಕಾಗಿ ನನ್ನ ಕ್ರಿಕೆಟ್ ಭವಿಷ್ಯವನ್ನು ನಾಶಪಡಿಸಿದರು. ಇಂಜಮಾಮ್ ಮಾತ್ರ ನನಗೆ ಬೆಂಬಲ ನೀಡಿದರು. ಅಖ್ತರ್, ಅಫ್ರಿದಿ ಸೇರಿ ಹಲವರು ಬಹಳ ತೊಂದರೆ ನೀಡಿದರು. ನನ್ನೊಂದಿಗೆ ಕುಳಿತು ತಿನ್ನಲು ಹಿಂಜರಿಯುತ್ತಿದ್ದರು. ಅಫ್ರಿದಿ ಅಂತೂ ನನ್ನನ್ನು ಬಹಳಷ್ಟು ಬಾರಿ ಮತಾಂತರ ಆಗುವಂತೆ ಒತ್ತಾಯಿಸಿದ್ದ ಎಂದಿದ್ದಾರೆ. ಕನೇರಿಯಾ 2000ರಿಂದ 2010ರವರೆಗೆ 61 ಟೆಸ್ಟ್, 18 ಏಕದಿನ ಪಂದ್ಯವನ್ನು ಆಡಿದ್ದಾರೆ. ಪಾಕಿಸ್ತಾನ ಕ್ರಿಕೆಟ್ ತಂಡದಲ್ಲಿದ್ದ ಕ್ರಿಶ್ಚಿಯನ್ ಮತದ ಯೂಸುಫ್ ಯೋಹಾನ ಆಡುತ್ತಾ ಆಡುತ್ತಾ ಮೊಹಮ್ಮದ್ ಯೂಸುಫ್ ಆಗಿ ಇಸ್ಲಾಂಗೆ ಮತಾಂತರ ಆಗಿದ್ದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕು.